ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮ ಕರುನಾಡಿಗೆ ಮತ್ತೊಂದು ಹೆಮ್ಮೆಯನ್ನ ತಂದುಕೊಟ್ಟಿದೆ. ಮೈಸೂರು ಜಿಲ್ಲೆಯ ಕೃಷ್ಣ ಶಿಲೆಯನ್ನ ರಾಮಮೂರ್ತಿಗೆ ಬಳಕೆ ಮಾಡಲಾಗಿದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಆಹ್ವಾನ ಪತ್ರಿಕೆಯ ಮೇಲಿರುವಂತಹ ಲಾಂಛನವನ್ನ ರಚಿಸಲಾಗಿದೆ. ಅಯೋಧ್ಯೆ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯಲ್ಲಿರುವಂತಹ ಲೋಗೋವನ್ನ ಕಲಬುರಗಿಯ ಕಲಾವಿದರೊಬ್ಬರು ರಚಿಸಿದ್ದಾರೆ. ರಮೇಶ್ ತಿಪ್ಪನೂರ್ ಅವರು ಈ ಲೋಗೋವನ್ನ ರಚಿಸಿದ್ದಾರೆ. ದೇಶದ ವಿವಿಧ ಕಲಾವಿದರಿಂದ ಸಾವಿರ ಲೋಗೋವನ್ನ ರಚಿಸಲಾಗಿತ್ತು. ಆ ಲೋಗೋಗಳಲ್ಲಿ ರಮೇಶ್ ತಿಪ್ಪನೂರ್ ಅವರು ರಚಿಸಿದಂತ ಲೋಗೋವನ್ನ ರಾಮಮಂದಿರ ಟ್ರಸ್ಟ್ ಅಂತಿಮಗೊಳಿಸಿದೆ. ವಿಎಚ್ಪಿ ಮುಖಂಡ ಗೋಪಾಲ್ ಮೂಲಕ ಈ ಲೋಗೋ ಟ್ರಸ್ಟ್ ತಲುಪಿತ್ತು. ಅಲ್ಲಿ ಇದನ್ನ ಸೆಲೆಕ್ಟ್ ಮಾಡಿದ್ದಾರೆ. ಪ್ರಕಾಶಿಸುವ ಸೂರ್ಯನ ಮಧ್ಯೆ ಕಂಗೊಳಿಸ್ತಾ ಇದ್ದಾನೆ ಶ್ರೀರಾಮ ಆ ಲೋಗೋದಲ್ಲಿ. ಆ ಲೋಗೋವನ್ನ ಅಂತಿಮಗೊಳಿಸಲಾಗಿದೆ. ಶ್ರೀರಾಮನ ಕೆಳಭಾಗದಲ್ಲಿ ಎರಡೂ ಬದಿಯಲ್ಲಿ ಆಂಜನೇಯ ಕೈ ಮುಗಿದು ಕುಳಿತಿರುವಂತಹ ಚಿತ್ರವನ್ನ ನೀವು ಈಗಾಗಲೇ ಆಮಂತ್ರಣ ಪತ್ರಿಕೆಯಲ್ಲಿ ಗಮನಿಸ್ತಾ ಇರ್ತೀರಾ. ಇದು ಕಲಬುರಗಿಯಲ್ಲಿ ರಚನೆಯಾಗಿರುವುದು ಕರುನಾಡಿಗೆ ಮತ್ತೊಂದು ಹೆಮ್ಮೆಯ ವಿಚಾರ.